ಆತ್ಮೀಯ ವೃತ್ತಿ ಬಾಂಧವರೇ, ಯೂಟ್ಯೂಬ್ ವೀಕ್ಷಕರೇ, Azad fitness club YouTube ಚಾನಲ್ಗೆ ನಿಮಗೆಲ್ಲರಿಗೂ ಕೂಡ ಇನ್ನೊಮ್ಮೆ ಸ್ವಾಗತವನ್ನು ಕೋರ್ತಾ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಎಲಿಜಿಬಿಲಿಟಿ ಫಾರ್ಮನ್ನು ತುಂಬುವ ಸಂದರ್ಭದಲ್ಲಿ ಪಾಲಿಸಬೇಕಾದಂತಹ ಅಂಶಗಳ ಬಗ್ಗೆ ಮತ್ತು ಅತಿ ಮುಖ್ಯವಾದ ಒಂದೆರಡು ಅಪ್ಡೇಟ್ಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಆ, ಮೊದಲ ಒಂದು ಮಾಹಿತಿ ಏನಂದರೆ, ಈ ಒಂದು ಪ್ರೈವೇಟ್ ಶಾಲೆಯವರ ಏನು ಅಪ್ಲಿಕೇಶನ್ ಓಪನ್ ಆಗ್ತಾ ಇಲ್ಲ ಅನ್ನುವಂತಹ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಸೊ ಅದನ್ನು ಸರಿಪಡಿಸುವಂತಹ ಕೆಲಸ ನಡೀತಾ ಇದೆ ಅತಿ ತುರ್ತಾಗಿ. ಅಂದರೆ ಕೇವ ಕೆಲವೇ ಒಂದೆರಡು ದಿನಗಳಲ್ಲಿ ಅದನ್ನು ಸರಿಪಡಿಸಲಾಗುವುದು. ಮತ್ತು ಪ್ರೈವೇಟ್ ಶಾಲೆಯವರು ಕೂಡ ಈ ಅಪ್ಲಿಕೇಶನನ್ನು ಓಪನ್ ಮಾಡಿ ವಿದ್ಯಾರ್ಥಿಗಳ ಮಾಹಿತಿಯನ್ನು ತುಂಬುವಂಥ ಕೆಲಸವನ್ನು ಮಾಡಬಹುದು. ಎರಡನೇ ಅತಿ ಮುಖ್ಯವಾದ ಮಾಹಿತಿ ಏನಂದರೆ, ಪ್ರತಿಯೊಂದು ಶಾಲೆಯ ವಿದ್ಯಾರ್ಥಿಗಳು ಶಾಲೆಯಲ್ಲಿ ನಾವು ಆ ಶಾಲೆಯಿಂದ ಏನು ವಿದ್ಯಾರ್ಥಿಗಳು ಪ್ರತಿನಿಧಿಸ್ತಾರೆ, ಅವರ ಎಲಿಜಿಬಿಲಿಟಿ ಫಾರ್ಮನ್ನು ಆನ್ಲೈನಲ್ಲಿ ತುಂಬಬೇಕಾಗಿರುವುದರಿಂದಾಗಿ ಈಗಾಗಲೇ ಬಿಟ್ಟಿರುವಂಥ ಅಪ್ಲಿಕೇಶನ್ನಲ್ಲಿ ಪ್ರತಿಯೊಂದು ಶಾಲೆಯವರು, ಪ್ರತಿಯೊಂದು ಸರ್ಕಾರಿ ಅನುದಾನಿತ, ಅನುದಾನಿತ ರಹಿತ ಶಾಲೆಯವರು ತಮ್ಮ ಶಾಲೆಯ ಒಂದೆರಡು ವಿದ್ಯಾರ್ಥಿಗಳ ಎಲ್ಲ ಮಾಹಿತಿಯನ್ನು ಅದರಲ್ಲಿ ಅಪ್ಲೋಡ್ ಮಾಡುವಂಥದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಮೂರು ವಿಡಿಯೋಗಳನ್ನು ಈಗಾಗಲೇ ಮಾಡಿದ್ದೇನೆ. ಇಲ್ಲಾಂದರೆ ನೀವು ಅದು ಸಿಗಲಿಲ್ಲ ಅಂದರೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅದನ್ನು ಪಡಿಬಹುದು. ಆ ಮಾಹಿತಿಯನ್ನು ಫಾಲೋ ಮಾಡಿಕೊಂಡು ನೀವು ನಿಮ್ಮ ಶಾಲೆಯ ಒಂದು ಅಥವಾ ಎರಡು ವಿದ್ಯಾರ್ಥಿಗಳ ಎಲ್ಲ ಮಾಹಿತಿಯನ್ನು ಅಪ್ಲೋಡ್ ಮಾಡಿ ಪ್ರಿಂಟೌಟನ್ನು ತೆಗೆಯುವಂತಹ ಕೆಲಸವನ್ನು ಮಾಡಬೇಕಾಗಿದೆ. ನಾವು ಶಾಲೆ ಎಲ್ಲ ವಿದ್ಯಾರ್ಥಿಗಳನ್ನು ಇವಾಗಲೇ ಅಪ್ಲೋಡ್ ಮಾಡಬೇಕಾ ಮಾಹಿತಿ? ಬೇಡ, ಇವಾಗಲೇ ಅಪ್ಲೋಡ್ ಮಾಡುವಂಥ ಅವಶ್ಯಕತೆ ಇಲ್ಲ. ಫೈನಲ್ ಅಪ್ಡೇಟ್ ಏನಾಗುತ್ತೆ, ಯಾವಾಗ ಈ ಸಾಫ್ಟ್ವೇರಲ್ಲಿ ಅಪ್ಡೇಟ್ ಆಗುತ್ತೆ, ಕೆಲವೊಂದು ಇಶ್ಯೂಸ್ ಇದೆ, ಅದನ್ನು ಪರಿ ಸರಿಪಡಿಸಿ ಅದನ್ನು ಫೈನಲ್ ಆಗಿ ಯಾವಾಗ ರಿಲೀಸ್ ಮಾಡ್ತಾರೆ, ಅದಾದ ಮೇಲೆ ನಮ್ಮ ಶಾಲೆಯ ಎಲ್ಲ ವಿದ್ಯಾರ್ಥಿಗಳ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡಬೇಕು. ಅಷ್ಟರವರೆಗೆ ಒಂದೆರಡು ವಿದ್ಯಾರ್ಥಿಯ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡಿ ನಾವು ಅದನ್ನು ಪರೀಕ್ಷೆ ಮಾಡಬಹುದಾಗಿದೆ. ಆತ್ಮೀಯರೇ, ಮೂರನೇ ಅತಿ ಮುಖ್ಯ ಮಾಹಿತಿ ಏನಂದರೆ, ಈ ಒಂದು ಅಪ್ಲಿಕೇಶನನ್ನು ತುಂಬುವಂಥ ಸಂದರ್ಭದಲ್ಲಿ ಕೆಲವೊಂದು ಲೋಪದೋಷಗಳಾಗಿವೆ, ನಾವು ಸಬ್ಮಿಟ್ ಕೊಟ್ಟಾಗಿದೆ, ಇನ್ನೇನಾದರೂ ಸಮಸ್ಯೆ ಆಗುತ್ತಾ ಅನ್ನುವಂಥ ಪ್ರಶ್ನೆಯನ್ನು ಕೆಲವರು ಕೇಳಿದ್ದಾರೆ. ಆತ್ಮೀಯರೇ, ಈಗ ಬಿಟ್ಟಿರುವಂತಹ ಸಾಫ್ಟ್ವೇರ್ನಲ್ಲಿ ನೀವೇನು ಮಾಹಿತಿಯನ್ನು ತುಂಬಿ ಪ್ರಿಂಟೌಟನ್ನು ತೆಗೆದಿದ್ದೀರಿ, ಇದರಿಂದ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ. ಫೈನಲ್ ಯಾವಾಗ ಅಪ್ಡೇಟ್ ಆಗಿ ಹೊಸ ಅಪ್ಲಿಕೇಶನ್ ಬರುತ್ತೆ, ಆ ಅಪ್ಲಿಕೇಶನ್ನಲ್ಲಿ ಯಾವುದೇ ರೀತಿ ಸಮಸ್ಯೆ ಆಗದೇ ಇರುವ ಹಾಗೆ, ಆ ಲೋಪದೋಷಗಳ ಇಲ್ಲದೆ ಇರುವ ಹಾಗೆ ನಾವು ಮಾಹಿತಿಯನ್ನು ಅಪ್ಲೋಡ್ ಮಾಡಿ ಫೈನಲ್ ಸಬ್ಮಿಟನ್ನು ಕೊಟ್ಟು ನಮ್ಮ ವಿದ್ಯಾರ್ಥಿಗಳ ಎಲಿಜಿಬಿಲಿಟಿ ಫಾರ್ಮನ್ನು ನಾವು ಪ್ರಿಂಟನ್ನು ತೆಗೆಯಬಹುದು. ಅಷ್ಟರ ತನಕ ನಾವು ನಮ್ಮ ಶಾಲೆಯವರು ಒಂದು ಅಥವಾ ಎರಡು ವಿದ್ಯಾರ್ಥಿಗಳ ಮಾಹಿತಿಯನ್ನು ಮಾತ್ರ ತುಂಬಿದರೆ ಸಾಕಾಗತ್ತೆ. ಎಲ್ಲ ಮಾಹಿತಿಗಳನ್ನು, ಎಲ್ಲ ವಿದ್ಯಾರ್ಥಿಗಳ ಮಾಹಿತಿಯನ್ನು ತುಂಬುವಂಥ ಅವಶ್ಯಕತೆ ಇರುವುದಿಲ್ಲ. ಯಾಕಂದರೆ ಹೊಸದಾಗಿ ಅಪ್ಡೇಟ್ ಬಂದ ಮೇಲೆ ನಾವು ಆ ಕಾರ್ಯವನ್ನು ಇನ್ನೊಮ್ಮೆ ಮಾಡಬೇಕಾಗಿರುವುದರಿಂದಾಗಿ ನಾವು ಈಗಾಗಲೇ ಒಂದೆರಡು ಮಾಹಿತಿ ವಿದ್ಯಾರ್ಥಿಗಳ ಮಾಹಿತಿಯನ್ನು ಸಂಪೂರ್ಣವಾಗಿ ತುಂಬುವಂಥದ್ದು ಮತ್ತು ಪ್ರಿಂಟೌಟನ್ನು ತೆಗೆಯುವಂಥದ್ದು ಮತ್ತು ಅದನ್ನು ಪರಿಶೀಲಿಸುವಂತಹ ಕಾರ್ಯವನ್ನು ಇದೀಗ ನಾವು ಮಾಡಬೇಕು. ಹಾಗಾದರೆ ಮತ್ತೇನು ಕೆಲಸ ಮಾಡಬೇಕು? ಇನ್ನೂ ಏನು ಕೆಲಸ ಮಾಡ್ಬೋದು ಅಂದರೆ, ಈ ನಾಲ್ಕು ಮಾಹಿತಿಗಳನ್ನು ನಾವು ಈಗಾಗಲೇ ತೆಗೆದುಕೊಂಡು ಇಟ್ಕೊಳ್ಳೋಣ. ಒಂದು ವಿದ್ಯಾರ್ಥಿಯ ಫೋಟೋ, ಎರಡನೇದು ವಿದ್ಯಾರ್ಥಿ ಸಹಿ ಮಾಡಿರುವಂತಹ ವಿದ್ಯಾರ್ಥಿಯ ಫೋಟೋ ಅಥವಾ ಸ್ಕ್ಯಾನ್ ಕಾಪಿ, ಮೂರನೇದಾಗಿ ವಿದ್ಯಾರ್ಥಿಯ ಪಾಸ್ಬುಕ್ ಡೀಟೇಲ್ಸ್, ವಿದ್ಯಾರ್ಥಿಯ ಹೆಸರು, ಅವನ ಅಕೌಂಟ್ ನಂಬರ್, ಅವನ I F S C code, ಮೂರು ಮಾಹಿತಿ. ನಾಲ್ಕನೇದಾಗಿ ಪಾಲಕರ ಅಥವಾ ಪೋಷಕರ ಕನ್ಸೆಂಟ್ ಲೆಟರ್, ಅವರ ಒಪ್ಪಿಗೆ ಪತ್ರ. ಈ ನಾಲ್ಕು ದಾಖಲೆಗಳನ್ನು ನಾವು ನಮ್ಮ ವಿದ್ಯಾರ್ಥಿಗಳ ದಾಖಲೆಗಳನ್ನು ನಾವು ಸರಿಯಾಗಿ ಇಟ್ಕೊಂಡ್ರೆ ಈ ಫೈನಲ್ ಅಪ್ಡೇಟ್ ಆದ ತಕ್ಷಣ ಈ ಮಾಹಿತಿಗಳನ್ನು ತುಂಬಿ ನಾವು ಫೈನಲ್ ಕಾಪಿಯನ್ನು ತೆಗಿಲಿಕ್ಕೆ ಸಾಧ್ಯ ಆಗುತ್ತೆ. ಆತ್ಮೀಯರೇ, ಇನ್ನೊಂದು ಅತಿ ಮುಖ್ಯವಾದ ಮಾಹಿತಿ ಏನಂದರೆ, ನಾವು ಏನು ಮಾಡಬಹುದು ಈಗ ಅಂದರೆ, ನಾವು ನಮ್ಮ ಶಾಲೆಯಲ್ಲಿ ಕ್ರೀಡಾಕೂಟ ಪಂದ್ಯಾಕೂಟದಲ್ಲಿ ಭಾಗವಹಿಸುವಂತಹ ಎಲ್ಲ ವಿದ್ಯಾರ್ಥಿಗಳ ಈವೆಂಟ್ಗಳನ್ನು ನಾವು ಫೈನಲ್ ಮಾಡಿ ನಮ್ಮ ದಾಖಲೆಯಲ್ಲಿ ನಾವು ಇಟ್ಕೊಂಡ್ರೆ ನಮಗೆ ಈ ಒಂದು ಫೈನಲ್ ಅಪ್ಲಿಕೇಶನ್ ಬಂದ ತಕ್ಷಣ ಅದನ್ನು ಅಪ್ಲೋಡ್ ಮಾಡುವಂತಹ ಕಾರ್ಯ ಬಹಳ ಸರಳವಾಗುತ್ತೆ, ಸುಲಭವಾಗುತ್ತೆ. ಆದ್ದರಿಂದಾಗಿ ನಾವು ಇದಿಷ್ಟು ಕಾರ್ಯವನ್ನು ಈಗಾಗಲೇ ಮಾಡಿ ನಾವು ರೆಡಿಯಾಗಿ ಇಟ್ಕೊಳ್ಳೋಣ. ಮತ್ತು ಫೈನಲ್ ಅಪ್ಲಿಕೇಶನ್ ಯಾವಾಗ ಬರುತ್ತೆ ಆವಾಗ ನಾವು ಅತಿ ಸುಲಭವಾಗಿ ಸರಳವಾಗಿ ಈ ಅಪ್ಲಿಕೇಶನ್ ಮೂಲಕ ನಾವು ನಮ್ಮ ವಿದ್ಯಾರ್ಥಿಗಳ ಮಾಹಿತಿಯನ್ನು ತುಂಬಿ ನಾವು ಎಲಿಜಿಬಿಲಿಟಿ ಫಾರ್ಮನ್ನು ಪ್ರಿಂಟನ್ನು ತೆಗೆದುಕೊಳ್ಳಬಹುದು. ಇದಕ್ಕೆ ಸಂಬಂಧಪಟ್ಟಾಗಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು, ಅಪ್ಡೇಟ್ಸ್ಗಳನ್ನು ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ನೀಡ್ತೇನೆ ಅಂತ ಹೇಳ್ತಾ, ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ ನಿಮಗೆಲ್ಲರಿಗೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇವತ್ತಿನ ಸೆಷನನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. Thank you.